ಗೈಸ್, ಇಲ್ಲೊಂಥರ ಡಿಫ್ರೆಂಟಾಗಿರುವಂಥ ಪ್ಲೇಸ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ, ಸಖತ್ತಾಗಿದೆ. ಗೈಸ್ ನೋಡಿ ಹೇಗಿದೆ ಬಂಡೆ, ಬಂಡೆಯಲ್ಲಿ ಕೊರೆದಿರುವಂತಹ ದೇವರು ಕಾಣಿಸ್ತಿದ್ಯಾ? ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬಂಡೆ. ಕೆಳಗಡೆ ಫುಲ್ಲು ನೀರು, ಕೆಳಗಡೆ ಎಲ್ಲ ಹೋಗಂಗಿಲ್ಲ ಏನು ಮೋಸ್ಟ್ಲಿ. ಇಲ್ಲೇನೋ ಹಾಕಿದ್ದಾರೆ ನೋಡೋಣ. ಶ್ರೀ ಸಿದ್ದೇಶ್ವರ ಸ್ವಾಮಿ, ಶ್ರೀ ವೀರಭದ್ರ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ವಿಶೇಷ ಸೂಚನೆ: ಭಕ್ತಾದಿಗಳು ಕೆಳಗೆ ಇಳಿಯಬಾರದು, ದೇವರ ವಿಗ್ರಹಗಳನ್ನು ಮುಟ್ಟಬಾರದು, ದೂರದಿಂದ ನಮಸ್ಕರಿಸಬೇಕು. ಸರಿ ಆಯಿತು, ದೇವರೇ ಕಾಪಾಡಪ್ಪ. ಗಾಯ್ಸ್ ನೋಡಿ, ಹಳೇ ಕಾಲದ ಒಂದು ದೇವಸ್ಥಾನ, ಬಂಡೆಲ್ಲೇ ಕೆತ್ತಿರುವಂತಹ ದೇವಸ್ಥಾನ ಗಾಯ್ಸ್. ನೋಡಿ ಹೇಗಿದೆ. ಮರ, ಮರದ ಜೊತೆಗೆ ಬಂಡೆ ಇದೆ, ಬಂಡೆಯಲ್ಲಿ ದೇವರು ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೋಡಿ ಗಾಯ್ಸ್, ಕಾಣಿಸ್ತಿದ್ಯಾ? ಆ ಕಡೆ ಈ ಕಡೆ ಆನೆ ಎರಡು. ಹೇಗಿದೆ ನೋಡಿ, ವಿಚಿತ್ರವಾಗಿದೆಯಲ್ಲ, ಸಖತ್ತಾಗಿದೆ. ನಮ್ಮ ತೀರ್ಥಹಳ್ಳಿಯಲ್ಲಿರುವಂತಹ ಒಂದು ಪ್ಲೇಸ್ ಗಾಯ್ಸ್. ಈ ಪ್ಲೇಸ್ ಎಲ್ಲ ತುಂಬ ಜನಕ್ಕೆ ಗೊತ್ತಿಲ್ಲ ಹೇಗಿದೆ ಪ್ಲೇಸ್ ಮಾತ್ರ. ಇಲ್ಲಿ ಗಾಯ್ಸ್ ನೋಡಿ, ಇಲ್ಲಿ ಇಲ್ಲೆರಡು ಕಲ್ಲು ಇದ್ದಾವೆ ನೋಡಿ ಹೇಗಿದೆ, ಈ ಥರ ಡಿಫ್ರೆಂಟ್ ಆಗಿದೆ ಎರಡು. ಒಂದು ಕೈಯು, ಒಂದೇ ಕೈ ಇರುವಂಥ ದೇವರು ಇದು ನೋಡಿ ಹೇಗಿದೆ. ಅಲ್ಲಿ ಹೋಗಿದ್ರೆ ಒಳ್ಳೆ ಚೆನ್ನಾಗಿ ಕಾಣಿಸ್ತಿತ್ತು, ಅಲ್ಲಿ ಹತ್ರ ಹೋಗಂಗಿಲ್ಲೇನು. ಆ ಬಂಡೆ ಅಡಿಯಿಂದ ನೀರು ಬರ್ತಾ ಇದೆ ಗಾಯ್ಸ್. ಇದು ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಆ ತ್ರಿಶೂಲ ಇದೆಯಲ್ಲ, ಅಲ್ಲಿಂದ ನೀರು ಬರ್ತಾ ಇದೆ. ಅಲ್ಲೊಂದು ಸ್ವಲ್ಪ ಕಂಡಿ ಇದೆ ನೋಡಿ, ಅಲ್ಲಿಂದ ನೀರು ಬರ್ತಾ ಇದೆ. ಗಂಟೆ ಇಟ್ಟಿದ್ದಾರೆ, ಗಂಟೆ ಹೊಡಿಯೋಣ. ದೇವ್ರೆ ಕಾಪಾಡಪ್ಪ. ಯಾವ್ಯಾವ ಥರದ ವಿಸ್ಮಯಗಳಿದಾವೆ ನೋಡಿ ಗಾಯ್ಸ್, ನೋಡಿ ಹೇಗಿದೆ. ಇಲ್ಲೊಂದು ದೇವರಿದೆ, ಕಾಪಾಡಪ್ಪ ದೇವ್ರೆ. ಗಾಯ್ಸ್ ನೋಡಿ, ಬಂಡೆಲೇ ದೇವಸ್ಥಾನ ಮಾಡಿಬಿಟ್ಟಿದ್ದಾರೆ ನೋಡಿ ಹೇಗಿದೆ. ಆ ಕಡೆ ಈ ಕಡೆ ಒಂದು ಆನೆ ಇಟ್ಟಿದ್ದಾರೆ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ದೇವರು, ಅಲ್ಲಿ ಹೋಗಂಗಿಲ್ಲ ನೋಡಿ ಹೇಗಿದೆ ಗಾಯ್ಸ್. ಎಷ್ಟು ವಿಸ್ಮಯ ಅಲ್ಲ ನಮ್ಮ ತೀರ್ಥಹಳ್ಳಿಯಲ್ಲಿರುವಂತಹ ಒಂದು ಪ್ಲೇಸ್ ಗಾಯ್ಸ್ ಇದು. ನೋಡಿ ಕಾಡೊಳಗಿರುವಂತಹ ದೇವಸ್ಥಾನ. ಕಾಡೊಳಗೆ ಒಂದು ಮರದ ಬುಡದಲ್ಲಿ ಈ ಥರ ದೊಡ್ಡ ಬಂಡೆ ಇದೆ, ಬಂಡೆಲಿ ಈ ಥರ ಒಂದು ದೇವರಿದೆ ನೋಡಿ. ನೋಡಿ ಹೇಗಿದೆ. ಗವಿಸಿದ್ದೇಶ್ವರ ದೇವರಂತೆ ಗಾಯ್ಸ್ ಇದು, ಲಕ್ಷ್ಮೀ ವೆಂಕಟರಮಣ ದೇವರಲ್ಲ, ಗವಿಸಿದ್ದೇಶ್ವರ ದೇವರಂತೆ. ನೋಡಿ ದೇವ್ರ ವಿಗ್ರಹ ಹೇಗೆ ಕೆತ್ತಿದ್ದಾರೆ, ಕಣ್ಣುಗಳು ಹೇಗಿದಾವೆ ನೋಡಿ ದೇವ್ರ ವಿಗ್ರಹದಲ್ಲಿ ಕಣ್ಣುಗಳು, ಬೆಳ್ಳಿಯ ಕಣ್ಣುಗಳು. ಎಷ್ಟು ಸಾವಿರ ವರ್ಷಗಳ ಹಿಸ್ಟ್ರಿ ಇರ್ಬೋದು. ಸ್ವಲ್ಪ ಇವಾಗೇನೋ ಈ ಥರ ಡಿಫ್ರೆಂಟಾಗಿ ಇದು ಮಾಡಿದ್ದಾರೆ ನೋಡಿ.
ನೋಡಿ, ಅಲ್ಲೊಂದು ಕೆತ್ತನೆ, ಇಲ್ಲೆರಡು ಕೆತ್ತನೆ ಇದ್ದಾವೆ. ಇವೆಲ್ಲ ಪುರಾತನ ಕಾಲದ ಕೆತ್ತನೆಗಳು. ಎಷ್ಟೋ ವರ್ಷ ಆಗಿರ್ಬೋದು ಇವಕ್ಕೆಲ್ಲ. ಈ ಬಂಡೆ ಒಳಗೆ ಒಂದು ಗುಹೆ ಇದೆಯಂತೆ ಗೈಸ್. ಈ ಒಬ್ಬರು ಈ ಊರಿನ ಒಬ್ಬರು ಹೇಳಿದ್ರು ಈಗ ಬಂದು ಸಿಕ್ಕಿ, ಇದು ಇದ್ರ ಒಳಗಿಂದ ನೀರು ಬರೋದಲ್ಲ ಅಂತೆ, ಇದು ಗುಹೆಗೆ ಹೋಗುವ ದಾರಿ ಇದು ಒಂದೇ ಇರೋದಂತೆ. ಒಳಗೆ ಹೋಗಿ ಕಾರ್ತಿಕ ಮಾಸದಲ್ಲಿ ಒಬ್ಬರು ಹಳೆ ಕಾಲದ ಒಬ್ಬರು ಅಜ್ಜ ಹೋಗಿ ಒಳಗಡೆ ಹೋಗಿ ದೀಪ ಎಲ್ಲ ಹಚ್ಚಿ ಬರ್ತಾರಂತೆ. ಕಾರ್ತಿಕ ಮಾಸದಲ್ಲಿ ಮಾತ್ರ, ವರ್ಷದಲ್ಲಿ ಒಂದ್ಸಲ ಕಾರ್ತಿಕ ಮಾಸದಲ್ಲಿ ಮಾತ್ರ ಹೋಗಿ ಬರೋದಂತೆ ಈ ಗುಹೆ ಒಳಗೆ. ಅದು ಒಬ್ಬರೇ, ಅವ್ರ ಅಜ್ಜ ಒಬ್ಬರೇ ಹೋಗಿ ದೀಪ ಹಚ್ಚಿ ಬರೋದಂತೆ. ಗುಹೆಗೆ ಹೋಗುವಂಥ ದಾರಿ ಇದೊಂದೇ ಗೈಸ್. ಹೇಗಿದೆ ನೋಡಿ. ಈ ಸಣ್ಣ ಜಾಗದಲ್ಲಿ ಹೇಗೆ ಹೋಗ್ತಾರೋ ನನಗೂ ಗೊತ್ತಿಲ್ಲ. ಬಟ್ ಹೋಗಿ ಸ್ವಲ್ಪ ಮಣ್ಣೆಲ್ಲ ಎಳ್ಕೊಂಡು ಗುಹೆ ಒಳಗೆ ಹೋಗಿ ದೇವರು ಗುಹೆ ಒಳಗೆ ದೇವ್ರು ಇದಾವಂತೆ. ಆ ದೇವರಿಗೆಲ್ಲ ದೀಪ ಹಚ್ಚಿ ಬರ್ತಾರಂತೆ. ನೋಡಿ ಗೈಸ್ ಹೇಗಿದೆ ಗುಹೆ. ಈ ಥರ ಈ ಥರ ಎಲ್ಲ ನೋಡಿದ್ದೀರಾ ಗೈಸ್? ಹೇಗಿದೆ ನೋಡಿ ಗುಹೆ, ಬಂಡೆ ಒಳಗಿರುವಂತಹ ಒಂದು ಗುಹೆ ಗೈಸ್. ಇಲ್ಲಿ ದೇವರು ಕಾವಲು ಕಾಯೋದೇನೋ ಮೋಸ್ಟ್ಲಿ. ಗುಹೆ ಒಳಗೆ ಏನಿದೆಯೋ ನನಗೂ ಗೊತ್ತಿಲ್ಲ. ಅವ್ರು ಹೇಳಿದ್ರು ದೇವರು ಇದ್ದಾವೆ ಅಂತ. ನೋಡಿ ಹೇಗಿದೆ. ಆ ಹೋಲ್ ಇದೆಯಲ್ಲ ಅದೇ ಗುಹೆನಾ?
ಹಾಂ, ಅದು ಗುಹೆ.
ಅದ್ರ ಒಳಗೆ ಹೋಗ್ತಾರಾ?
ಹಾಂ, ಅದ್ರೊಳಗೆ ಹೋಗ್ತಾರೆ ಕಾರ್ತಿಕ ಮಾಸದಲ್ಲಿ.
ಹೆಂಗೆ ಮಣ್ಣು ಫುಲ್ ಮಣ್ಣು ತೆಗೆದು ಹೋಗ್ತಾರಾ?
ಹಾಂ ಹಾಂ, ಅದು ಫುಲ್ ಇದಾಗಿದೆ, ಅದನ್ನು ಸ್ವಲ್ಪ ತಕ್ಕಂತಾರೆ, ತೆಗೆದು ಹೋಗ್ತೀವಿ.
ಹಾಂ,
ಮೊದ್ಲಿಗೆ ಹೋಗ್ತಿದ್ರು, ಇವಾಗ ಗುಹೆ ಒಳಗೆಲ್ಲ ಮುಚ್ಚೋಗಿ ಅರ್ಧ ಹೋಗ್ಬಿಡ್ತು.
ಫುಲ್ಲು ಮಣ್ಣು ಧರಿಸಿದ್ಯಾ? ಇಲ್ಲ ಅರ್ಧ ಹೋಗ್ತಾರಾ?
ಹಾಂ, ಅರ್ಧ ಹೋಗ್ತಾರೆ.
ನಾನೇನೋ ಅದ್ರೊಳಗಿಂದ ನೀರು ಬರೋದೇನೋ ಅಂದ್ಕೊಂಡೆ.
ಇಲ್ಲ ಇಲ್ಲ,
ಅಲ್ಲ, ಅಷ್ಟು ಇದ್ರಲ್ಲಿ ಹೆಂಗೆ ಹೋಗ್ತಾರೆ ಮಾರ್ರ?
ಅದು ಹಳಬ್ರು ಎಲ್ಲ ಮೊದ್ಲಿಗೆ ನಾವು ಸ್ವಲ್ಪ ಸಣ್ಣಕ್ಕಿರ್ತಾ ಒಬ್ರು ಅಜ್ಜ ಬರ್ತಾರೆ, ಅವರು ಒಳಗೆ ಹೋಗಿ ಅದು ರಿಟರ್ನ್ ಬರ್ತಿದ್ರು.
ಹಾಂ,
ಇವಾಗ ಸ್ವಲ್ಪ ದೂರ ಹೋಗ್ತಾರೆ ಅಷ್ಟೇ, ಫುಲ್ ಒಳಗಡೆ ಎಲ್ಲ ಕ್ಲೋಸ್ ಆಗಿ.
ಸ್ವಲ್ಪ ದೂರ ಹೋಗ್ ಯಾವಾಗ ಹೋಗೋದದು
ಅದು ಕಾರ್ತಿಕ ಮಾಸದಲ್ಲಿ ದೀಪ ನಡೆಯುತ್ತೆ ಇಲ್ಲಿ, ದೀಪೋತ್ಸವ.
ದೀಪೋತ್ಸವ? ಅವಾಗ ಒಂದೇ ಟೈಮು.
ಅದು ಒಂದು ಟೈಮಲ್ಲಿ ಮಾತ್ರ ಹೋಗಿ. ಹ್ಞೂ,
ಒಳಗೆ ಏನು ದೇವರಿದೆ ಅಂತ?
ಏನೋ ಗೊತ್ತಿಲ್ಲ, ಒಳಗಡೆ ದೇವ್ರಿದೆ ಅಂತಾರೆ, ದೀಪ ಇಟ್ಬಿಡ್ತಾರೆ.
ಹೌದಾ, ಒಳ್ಳೆ ಸಖತ್ತಾಗಿದೆ.
ಹಾಂ,
ಏನೋ ಯಾವ ದೇವರಿದು?
ಗವಿಸಿದ್ದೇಶ್ವರ.
ಗವಿಸಿದ್ದೇಶ್ವರ ಅಂತ.